ಬೆಂಗಳೂರಿನ ವೆಸ್ಟ್ ಆಫ್ ಕಾರ್ಡ್ ರಸ್ತೆಯ ಮಹಾಗಣಪತಿ ನಗರದಲ್ಲಿರುವ ಲೇವಾ ಇಂಗ್ಲಿಷ್ ಹೈಸ್ಕೂಲ್ನಲ್ಲಿ ವಿಜ್ಞಾನ ಕಲಾ ಮಹೋತ್ಸವ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಶಾಲೆಯ ಮಾಂಟೆಸರಿ ಮಕ್ಕಳಿಂದ ಹಿಡಿದು ಹತ್ತನೇ ತರಗತಿವರೆಗಿನ ವಿದ್ಯಾರ್ಥಿಗಳಿಂದ science, technology, arts, environment, mathematics, social, history ಹಾಗೂ ಕನ್ನಡದ ಇತಿಹಾಸ ಕುರಿತಂತೆ ವಸ್ತು ಪ್ರದರ್ಶನ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ theme education and engineering professional Mister Shashank Karnam, Shri Sai ವಿದ್ಯಾಲಯದ ಪ್ರಿನ್ಸಿಪಲ್ ಶ್ರೀ ಮಂಜುಳಾ ಮಾತದ್ ಸೇರಿದಂತೆ ಮತ್ತಿತರರು ದೀಪ ಬೆಳಗುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಶಾಲೆಯ ಪ್ರಿನ್ಸಿಪಲ್ ಶ್ರೀಮತಿ ಹೇಮಲತಾ, ಅಧ್ಯಾಪಕ ವರ್ಗ, ಆಡಳಿತ ಮಂಡಳಿ, ಸಿಬ್ಬಂದಿ ವರ್ಗ ಹಾಗೂ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ವಿದ್ಯಾರ್ಥಿಗಳು ಪ್ರದರ್ಶಿಸಿದ ವಸ್ತು ಪ್ರದರ್ಶನವನ್ನು ತೀರ್ಪುಗಾರರು ಆಗಮಿಸಿ ಎಲ್ಲ ಪ್ರದರ್ಶನವನ್ನು ವೀಕ್ಷಿಸಿ ವಿದ್ಯಾರ್ಥಿಗಳಿಂದ ಮಾಹಿತಿಯನ್ನು ಪಡೆದರು. ವಿದ್ಯಾರ್ಥಿಗಳು ಪ್ರದರ್ಶಿಸಿದ ಈ ಕಲೆಗೆ ಅತಿಥಿಗಳು ಹಾಗೂ ಪೋಷಕರು ಪ್ರಶಂಸೆಯನ್ನು ವ್ಯಕ್ತಪಡಿಸಿದರು.
I am Shashank. I am here in Leva English School. Uh, it's amazing to be part of this science exhibition they are organizing. Uh, ಎಲ್ಲ ಶಾಲೆಗಳು ಆ, ಪ್ರಯೋಗ ಶಾಲೆಗಳಾಗಬೇಕು and this is really helpful that will make every child a tinkerer, thinker and a transformer. Thank you very much.
ಲೇವಾ ಸ್ಕೂಲಲ್ಲಿ ಮಕ್ಕಳು ಅವರ ಒಂದು ಕೈ ಚಳಕದಿಂದ ಅವರ ಎಲ್ಲ ಒಂದು ಪ್ರದರ್ಶನವನ್ನು ನೀಡಿದ್ದಾರೆ. ಏನು ಹೇಳ್ತೀರಿ?
ಲೇವಾ ಸ್ಕೂಲ್ ಮಕ್ಕಳು ಅವ್ರದ್ದು ಮ್ಯಾನೇಜ್ಮೆಂಟ್ ಲೀಡರ್ಶಿಪ್ಪಲ್ಲಿ ಮತ್ತು ಟೀಚರ್ ಸಪೋರ್ಟ್, ಪೇರೆಂಟ್ ಸಪೋರ್ಟಿಂದ ಅದ್ಭುತವಾದ ಎಕ್ಸಿಬಿಟ್ಸ್ನ ಮಾಡಿದ್ದಾರೆ. ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ, ಆಸ್ಟ್ರೋನಮಿ ಎಲ್ಲ ಥರದ ಮತ್ತು ಮತ್ತು ಲ್ಯಾಂಗ್ವೇಜ್ ಲ್ಯಾಬ್ನು ಸಹ ತಂದಿದ್ದಾರೆ. ಸೊ ಅದ್ಭುತವಾಗಿ ನಡೆದು ಬರ್ತಾ ಇದೆ. So very all the best for children where they see one is invention, this is reinvention, where they have same same effort goes uh, for, for any innovation and any reinventions, and children have effortlessly done that and they are prepared to exhibit their uh, their their skills and efforts. Thank you.
ಸಾಕಷ್ಟು ಜನ ಪೇರೆಂಟ್ಸ್ ಮಕ್ಕಳಿಗೆ ಅವರು ತಗೊಳ್ತಕ್ಕಂಥ ಅಂಕಗಳು ಮಾತ್ರ ಅವರಿಗೆ ಮುಖ್ಯ ಮುಖ್ಯ ಅಂತಕ್ಕಂಥ ಒಂದು ಪ್ರೆಷರೈಸ್ನ ಮಕ್ಕಳಿಗೆ ಮಾಡ್ತಾರೆ. ಆದರೆ ಇಂಥ ಆಕ್ಟಿವಿಟೀಸಲ್ಲಿ ಎಷ್ಟು ಮುಖ್ಯ ಮಕ್ಕಳಿಗೆ ಭಾಗವಹಿಸೋದು?
Very good. ಈಗಿನ ಆ, ಒಂದು ಎನ್ ಇ ಪಿ ಅಂತ ಅಂದರೆ ನ್ಯೂ ಎಜುಕೇಷನ್ ಪಾಲಿಸಿಯಲ್ಲಿ ಇವನ್ ಸರ್ಕಾರ ಸಹ ಎಲ್ಲರಿಗೂ ಏನು ಹೇಳ್ತಿರೋದಂದರೆ ಸ್ಕಿಲ್ ಲರ್ನಿಂಗ್, ಸ್ಕಿಲ್ಸ್ ಬೇಕಿದೆ ಮಕ್ಕಳಿಗೆ. ನಾವು ಚಿಕ್ಕವರಿರುವಾಗ ಒಬ್ಬ ಕುಂಬಾರ ಅಂತ ಇರ್ತಿದ್ದ, ಒಬ್ಬ ಕಮ್ಮಾರ ಅಂತ ಇರ್ತಾ ಇದ್ದ. ಸೊ ಅಲ್ಲಿ ಅವ್ರಿಗೆ ಅವ್ರ ಜನ್ರೇಷನ್ಸಿಂದ ಜೆನೆಟಿಕಲಿ ಆ ಸ್ಕಿಲ್ಸ್ ಬರ್ತಾಯಿತ್ತು. ಈಗಿನ ಮಕ್ಕಳಿಗೆ ಆ ಸ್ಕಿಲ್ ಹೊರಟೋಗ್ಬಿಡುತ್ತೆ. When the we lose a skill, we lose the the industrialization of the country and economy of the country. ಅದಕ್ಕೆ skillful learning is very important. And ಆ ಸ್ಕಿಲ್ಸ್ ಅವ್ರು ಏನು ಕಲಿತಾ ಇದ್ದಾರೆ ಅದು ಮುಂದಿನ ಪೀಳಿಗೆಗೆ ಪೂರಕವಾಗಿರಬೇಕು. ಅಂದರೆ they should be skilled for twenty thirties where they will be employed. So ಈ ಮಕ್ಕಳು ಆ ಅಂಕ ಪಡೆಯೋದ್ರ ಜೊತೆಗೆ, ಆ ಥಿಯರಿಟಿಕಲ್ ನಾಲೆಜ್ ಜೊತೆಗೆ ಈ ಸ್ಕಿಲ್ಫುಲ್ ಲರ್ನಿಂಗ್ ಏನಿದೆ ಅದು ಅವರ ಆ, ಆ, ವೃತ್ತಿಪರ ಜೀವನದಲ್ಲಿ ತುಂಬ ಪ್ರಭಾವ ಬೀಳುತ್ತೆ ಅಂತ ನಂಗೆ ಅನಿಸುತ್ತೆ ಸರ್.
ಸಾಕಷ್ಟು ಮಕ್ಕಳು ಈ ವಿದ್ಯಾಭ್ಯಾಸದಿಂದನೇ ಕೆಲವು ನಾನಾ ಕಾರಣಗಳಿಂದ ಹಿಂದೆ ಉಳಿದಿರ್ತಾರೆ. ಆದರೆ ಇವತ್ತಿನ ಒಂದು ಈ ಕಾಂಪಿಟೇಷನ್ ಇದರಲ್ಲಿ ಮಕ್ಕಳಿಗೆ ಆ ವಿದ್ಯಾಭ್ಯಾಸ ಅಂತಕ್ಕಂಥದ್ದು ಎಷ್ಟು ಪ್ರಮುಖ ಅಂತ ಮಾತು ಹೇಳ್ತೀವಿ?
ಸೊ ಒಂದು ಆ, ವಿದ್ಯಾಭ್ಯಾಸ, ಒಂದು skill. Skill and education are two two different things. ಈಗ ಇಂಡಿಯಾದಲ್ಲಿ there are two people: one is educated, one is skilled. Skilled are not educated, educated are not skilled. ನಾವೇನು ಮಾಡಬೇಕಂದ್ರೆ ಇದನ್ನು ಬ್ರಿಡ್ಜ್ ಮಾಡಬೇಕು. Schools or institutionals job is to bridge between skilled and educated. Skilled ಅಂದರೆ ಯಾರು? ಎಲೆಕ್ಟ್ರಿಷಿಯನ್ ಇರ್ಬೋದು ಅಥವಾ ಒಂದು ಡ್ರೈವರ್ ಇರ್ಬೋದು ಅಥವಾ ಪ್ಲಂಬರ್ ಇರ್ಬೋದು. ಆದರೆ ಸ್ಕೂಲ್ಡ್ ಅಥವಾ ಎಜುಕೇಟೆಡ್ ಅಂತ ಬಂದಾಗ they are engineers. ಇಂಜಿನಿಯರ್ಸಲ್ಲಿ ಅವರಿಗೆ ಪೈಪಿಂಗ್ ಇಂಜಿನಿಯರಿಂಗ್ ಎಷ್ಟು ಹೇಳ್ಕೊಡ್ತಾ ಇದ್ದೀವಿ ನಾವು, ಎಲೆಕ್ಟ್ರಿಕಲ್ ಇಂಜಿನಿಯರ್ಸ್ಗೆ ಎಷ್ಟು ಆ, ಮನೇಲಿರೋ ಒಂದು ಚಿಕ್ಕ ಚಿಕ್ಕದು ಬಲ್ಬ್ನ ರಿಪೇರಿ, ಸರ್ಕ್ಯೂಟ್ ರಿಪೇರಿ ಮಾಡೋದು ಗೊತ್ತಿದೆ. ಇವರಿಬ್ಬರನ್ನು ಒಂದು ಮಾಡಿದರೆ ನಮ್ಮ ದೇಶದ ಪ್ರಗತಿಗೆ ಆ, ಪ್ರಗತಿನ ಯಾರೂ ಸ್ಟಾಪ್ ಮಾಡೋಕ್ಕಾಗಲ್ಲ ಸರ್.
ಓವರ್ ಆಲ್ ಟುಡೇ ಇವತ್ತಿನ ಕಾರ್ಯಕ್ರಮ ನಿಮ್ಗೆ ಏನು ಅನಿಸ್ತು?
ನನಗೆ I would I would I would happily would like to congratulate the leadership team. ಒಂದು ಏನೇ ಮಾಡಿದರೂ, ಮಕ್ಕಳು ಎಷ್ಟೇ ಪ್ರಯತ್ನ ಪಟ್ಟಿರ್ಬೋದು, ಟೀಚರ್ಸ್ ಪ್ರಯತ್ನ ಪಟ್ಟಿರ್ಬೋದು, ಪೇರೆಂಟ್ಸ್ ಸಪೋರ್ಟ್ ಮಾಡಿರ್ಬೋದು, ಆ ಲೀಡರ್ಶಿಪ್ ಟೀಮ್ಗೆ thanks, because they have laid the foundation and platform to perform. ಆ platform to perform is very important for anybody to perform, ಅಲ್ವಾ? ಆರ್ಟಿಸ್ಟಿಗೆ ಪರ್ಫಾರ್ಮ್ ಮಾಡಬೇಕಂದ್ರೆ ಸ್ಟೇಜ್ ಬೇಕು. ಆ ಸ್ಟೇಜ್ನ ಕ್ರಿಯೇಟ್ ಮಾಡಿರೋ ಲೇವಾ ಮ್ಯಾನೇಜ್ಮೆಂಟಿಗೆ ಧನ್ಯವಾದ.
ನಮಸ್ಕಾರ, ನನ್ನ ಹೆಸರು ರೇಣುಕುಮಾರ್ ಅಂತ. ಸ್ಟೂಡೆಂಟ್ಸ್ ಆಫ್ ವಂದನ ಪೂರ್ವ ಆ್ಯಂಡ್ ಆದಿತ್ಯ ಸರಿ ಇಬ್ಬರು ಇಲ್ಲೇ ಸ್- ಇದೇ ಶಾಲೆಯಲ್ಲೇ ಓದ್ತಾ ಇದ್ದಾರೆ. Children's creative is very awesome, and also the what they give an effort to creating things, no, it's very beautiful. In fact, I like it very much about what they have done, creativity here.
ರೂಪ ಅಂತ. ನಮ್ಮಿಬ್ಬರು ಮಕ್ಕಳು ಇದೇ ಸ್ಕೂಲಲ್ಲಿ ಓದ್ತಾ ಇದ್ದಾರೆ. ಒಬ್ಬಳು ಒಂದನೇ ತರಗತಿ, ಒಬ್ಬಳು ಏಳನೇ ತರಗತಿ. ಈ ಸ್ಕೂಲಲ್ಲಿ ಮ್ಯಾನೇಜ್ಮೆಂಟ್ ತುಂಬ ಚೆನ್ನಾಗಿ ಮಕ್ಕಳಿಗೆ ಸಪೋರ್ಟ್ ಮಾಡ್ತಾರೆ.
ಮಾಡಬೇಕಾ ಬೇಡವಾ? ಎಕ್ಸಿಬಿಷನ್ ಇರ್ಬೇಕಾ ಬೇಡವಾ?
ಇರಬೇಕು ಅವ್ರಿಗೂ. ಮತ್ತೆ ಬರೀ ಓದೋದು ಓದೋದು ಅಂದರೆ, ಬರೀ ಓದೋದ್ರಲ್ಲೇ ಒಂಥರ ಫಸ್ಟ್ ರ್ಯಾಂಕ್ ರಾಜು ಥರ ಆಗ್ಬಿಡ್ತಾರೆ. ಬೇರೆ ಆ್ಯಕ್ಟಿವಿಟೀಸು ಇರಬೇಕು. ಅವ್ರ ಫ್ಯೂಚರ್ಗೆ ಯಾವುದಕ್ಕೆ ಅವ್ರಿಗೆ ಅಡ್ಜಸ್ಟ್ ಆಗುತ್ತೆ, ಅದು ಅವ್ರಿಗೆ ಮುಂದೆ ಕಂಟಿನ್ಯೂ ಆಗುತ್ತೆ. ಅದು ಅವ್ರು ಎಲ್ಲಿ ಹೋಗಿ ತಲುಪಬೇಕು ಅನ್ನೋದು ರೀಚ್ ಆಗುತ್ತೆ. ಒಂದೇ ಇದರಲ್ಲಿದ್ದರೆ ಅವರು ಒಂಥರ ಪ್ಯಾನಿಕ್ ಆಗಿಬಿಡ್ತಾರೆ. ಬರೀ ಓದು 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 ಅಂತಿದ್ರೆ ಬೇಜಾರಾಗ್ಬಿಡುತ್ತೆ ಅವ್ರಿಗೂ. ಬೇರೆ ಅದರ್ ಆ್ಯಕ್ಟಿವ್ ಸ್ಪೋರ್ಟ್ಸ್ ಆಗಿರ್ಬೋದು, ಈ ಥರ ಎಕ್ಸಿಬಿಷನ್ನು ಸೈನ್ಸ್ ರಿಲೇಟೆಡ್ ಆಗಿರ್ಬೋದು, ಮತ್ತು ಬೇರೆ ಆ್ಯಕ್ಟಿವಿಟೀಸ್ ಆಗಿರ್ಬೋದು, ತುಂಬ ಚೆನ್ನಾಗಿ ಎನ್ಕರೇಜ್ ಮಾಡ್ತಾರೆ.
ಇಲ್ಲಿ ನೋಡಿ ಸರ್, ಇಲ್ಲಿ ನೋಡಿ.
ಹಾಂ, ಹೇಳಿ.
It's uh, in uh, my whatever the as per school uh, exhibition what they have conducted, it's a very good, and uh, whatever the students are currently they are doing on project work, it's uh, excellent. And what we have seen that when uh, different classes, whatever the from uh, first to tenth standard what they have done, everything is a project basis on solar plantations and uh, the growing of plants and all those things, omnivorous, all those things. It's a good and excellent. Uh, it's it's a uh, it's it's a whatever the uh, students they will do, it's a good for uh, all those exhibitions, and uh, future it will be in helpful for all those students who can do that one, all those further process.
ಎಲ್ಲರಿಗೂ ಶುಭೋದಯ. ಇವತ್ತು ಇಲ್ಲಿ ನಮ್ಮ ಲೇವಾ ಸ್ಕೂಲ್ನವರು ಒಳ್ಳೆ ಫಂಕ್ಷನ್ ಅರೇಂಜ್ ಮಾಡ್ಯಾರ ರೀ. ಮಕ್ಕಳೆಲ್ಲ ಒಳ್ಳೊಳ್ಳೆ ಇದನ್ನ ಟ್ಯಾಲೆಂಟಾಗಿ ಇದು ಮಾಡ್ಯಾರ, ಸೂಪರ್ ಮಾಡ್ಯಾರ ಎಲ್ಲ. ಇಲ್ಲಿ ಸ್ಕೂಲ್ ಸ್ಟಾಫ್ ಅಂತೂ, ಟೀಚರ್ ಸ್ಟಾಫ್ ಎಲ್ಲರೂ ಸೂಪರ್ ಆಗ್ಯದ ರೀ. ಯಾವ ಬಗ್ಗೆನೂ ಮಕ್ಕಳಿಗೆ ಒಳ್ಳೆ ಟೀಚಿಂಗ್ ಮಾಡ್ತಾರೆ. ಸ್ಕೂಲ್ ಬಗ್ಗೆ ಏನೂ ತೊಂದರೆ ಇಲ್ಲ ರೀ. ನಾವು ಎರಡು ವರ್ಷ ಆಯಿತು, ಮೂರನೇ ವರ್ಷ ಇದು. ನಮ್ಮಿಬ್ಬರು ಮಕ್ಕಳು ಇಲ್ಲೇ ಓದ್ತಾರೆ, ಒಳ್ಳೆ ಚೆನ್ನಾಗಿ ಓದ್ತಾರೆ.
Yeah, hi. Good afternoon to everyone. Uh, so just I want to give a feedback about, about the Leva school. So Honorable Principal, okay, Hema ma'am, she has done a very good job, and it was uh, truly efforts and hard working for all the kids. They have a wonderful job. Uh, so to save the nature and environment, appreciate to everyone. Good job, team.
ಕಾರ್ಯಕ್ರಮ ತುಂಬ ಅಚ್ಚುಕಟ್ಟಾಗಿ ತುಂಬ ಚೆನ್ನಾಗಿ ನಡೆದಿದೆ. ಎಲ್ಲ ಸೆಕ್ಷನ್ಸ್ಗೂ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಅಂದರೆ ಸೈನ್ಸು, ಆರ್ಟು, ಕ್ರಾಫ್ಟು ಎಲ್ಲ ಇಂಪಾರ್ಟೆನ್ಸ್ ಕೊಟ್ಟಿದ್ದಾರೆ. ಮತ್ತು ಮಕ್ಕಳು ಅವರು ಅವರಲ್ಲಿರೋ ಪ್ರತಿಭೆನ ಎಷ್ಟು ಹುಮ್ಮಸ್ಸಿಂದ ಆಚೆ ತರೋಕ್ಕಾಗುತ್ತೋ ಅಷ್ಟು ಎನರ್ಜಿನೂ ಕೊಟ್ಟಿದ್ದಾರೆ. ಚೆನ್ನಾಗಿದೆ.
ಸೊ ಮಕ್ಕಳಿಗೆ ಏನು ಹೇಳಕ್ಕೆ ಬಯಸ್ತೀರಾ ತಾವು?
ಮಕ್ಕಳಿಗೆ ಏನು ಹೇಳಕ್ಕೆ ಬಯಸ್ತೀನಿ ಅಂದರೆ, ಅವ್ರಿಗೆ ಏನು ಅನ್ಸತ್ತೋ, ಏನು ಮಾಡ್ಬೇಕನ್ಸತ್ತೋ ಅದನ್ನು ಶಿಸ್ತಿಂದ ಮಾಡಬೇಕು ಅಂತ ನಾನು ಹೇಳ್ತೀನಿ ಅಷ್ಟೇ. ಅದು ಹೀಗೆ ಇರಬೇಕು, ಹಾಗೆ ಇರಬೇಕು, ಆ ಟೆಕ್ಸ್ಟ್ ಬುಕ್ಕಲ್ಲಿ ಇರೋ ಥರನೇ ಇರಬೇಕು ಅಥವಾ ಟೀಚರ್ ಹೇಳ್ಕೊಟ್ಟಂಗೆ ಇರಬೇಕು ಅಂತ ಇಲ್ಲ. ಅವ್ರಿಗೆ ಯಾವುದು ಹೆಂಗೆ ಹೇಳ ಹೆಂಗೆ ಮಾಡಬೇಕು ಅಥವಾ ಹೆಂಗೆ ಹೇಳಬೇಕು ಅಂತ ತೋಚತ್ತೋ ಹಂಗೆ ಖಂಡಿತ ಮಾಡಬೇಕು. ಅದರಲ್ಲಿ ಶಿಸ್ತು ಮತ್ತು the directions from the teacher should be followed.
ಇಂದು ಲೇವಾ ಆಂಗ್ಲ ಶಾಲೆಯ ಮಕ್ಕಳು ವಿಜ್ಞಾನ ಕಲಾ ಮಹೋತ್ಸವ ಕಾರ್ಯಕ್ರಮ ಆ, ಭಾಗವಹಿಸಿದ್ದಾರೆ. ಪ್ರತಿಯೊಬ್ಬರದು ಪ್ರತಿಭೆಯನ್ನು ತನ್ನ exhibit, they have exhibited their talents and the skills. The main thing, the majority of the models they have prepared their hand on on experiment, and explanation wise they are also very good. They have taken, they have put their effort at the back of to that. The teachers' efforts are more uh, excellent. The students' effort is more. Uh, this is the a platform for them to exhibit their talent and the skills.
Experiment practical ಆಗಿ ಎಕ್ಸ್ಪೆರಿಮೆಂಟ್.
ಮಾಡ್ತಕ್ಕಂಥ ಒಂದು ಸಬ್ಜೆಕ್ಟ್ ಇದು. ಸೊ ಮಕ್ಕಳು ಹೇಗೆ ಇದರಲ್ಲಿ ಇನ್ವಾಲ್ವ್ ಇನ್ವಾಲ್ವ್ಮೆಂಟ್
Uh, past from one week, they have involved in these working uh, models. Uh, one or the other, they may be, they, get, they have failed in one or two. After that, again they have constructed. Really, what the sir said after our uh, guest sir, they have reinvented that uh, work and they have learned more about that.
Okay, Leva school ಬಗ್ಗೆ ಏನು?
ಆ, ಕಳೆದ ಇಪ್ಪತ್ತ ಐದು ವರ್ಷಗಳ ಕಾ ಆ, ಶಾಲೆ ಪ್ರಾರಂಭ ಆಗಿ ಇಪ್ಪತ್ತೈದು ವರ್ಷ ಆಗಿದೆ. ಆ, ಪ್ರತಿ ಹಂತದಲ್ಲೂ ಬೆಳೀತಾ ಇದೆ and one of the best school in this locality, I can tell to that, and the students are awesome. ಪ್ರತಿ ಹಂತದಲ್ಲೂ ಆ್ಯಕ್ಟಿವಿಟಿ ಬೇಸ್ ಮೇಲೆ ಇಲ್ಲಿ ಎಜುಕೇಷನ್ ನಡೆಯೋದು. ಸೊ ಇಂಡಿವಿಜುವಲ್ ಇಂಡಿ ಇಂಡಿವಿಜುವಲ್ ಇಂಟ್ರೆಸ್ಟ್ ಕೊಡ್ತಾರೆ ಪ್ರತಿ ಒಂದು ಮಗುಗೂ. ಹಾಗಾಗಿ ನಮ್ಮ ಶಾಲೆಯಲ್ಲಿ ರಿಸಲ್ಟ್ is hundred percent. ಎಲ್ಲ ಸವಲತ್ತುಗಳನ್ನು ನೀಡಿ ನಮ್ಮ ಲೇವಾ ಆಂಗ್ಲ ಶಾಲೆಯು ಅದ್ಭುತವಾಗಿದೆ. ತಮ್ಮ ಮಕ್ಕಳನ್ನು ದಯವಿಟ್ಟು ನಮ್ಮ ಶಾಲೆಗೆ ಅಡ್ಮಿಷನ್ ಮಾಡಿ.
Rise and shine. Today we are explaining about food chain. A food chain shows how energy is transferred from one living thing to another when it eats something else.
The chain always starts with process by which usually plants by photosynthesis process. Animals eat only plants or herbivores are called primary consumers.
Herbivore animals that eat or that are consumed by sec- that is consumed by secondary consumers.
Some chain have tertiary consumers that eat carnivore animal. An arrow shows in the food chain uh, di- direction to energy flow.
For example, grass is eaten by grasshopper, grasshopper is eaten by frog, frog is eaten by snake, snake is eaten by eagle. It is a simple food chain.
Decomposer like fungi break, break down things at the end. Decomposers return nutrients to soil which help to plant grow.
The food chain is essential for keeping an environment healthy. Thank you.